ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ವಾರ್ಡ್ಗಳಲ್ಲಿ ಮನೆ ಮನೆಗಳಿಗೂ ಕುಡಿಯುವ ನೀರು ಪೂರೈಸುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಯಾದ ಜೆಜೆಎಂ ಜಲಜೀವನ್ ಮಿಷನ್ ಮನೆ ಮನೆಗೆ ಗಂಗೆ ಯೋಜನೆಯಡಿಯಲ್ಲಿ ಅಂದಾಜು ಮೊತ್ತ ಒಂಬತ್ತು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿ ಮತ್ತು ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಭೂಮಿ ಪೂಜೆ ನೆರವೇರಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಸಹ ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರೇಶ್ ರವರು ವಹಿಸಿದ್ದರು. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ವಿ ರವೀಂದ್ರ, ದೊಮ್ಮಸಂದ್ರ ಗ್ರಾಮ ಸದಸ್ಯರಾದ ಉಮೇಶ್ ಬಾಬು, ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ದಿವ್ಯಾ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಪಿಡಿಒ ಮಂಜುನಾಥ್ ರೆಡ್ಡಿ, ಸ್ಥಳೀಯ ಮುಖಂಡರಾದ ಜಯಣ್ಣ, ಕೆವಿ ಶಿವಪ್ಪ, ಟಿವಿ ಬಾಬು, ಲಕ್ಷ್ಮೀನಾರಾಯಣ್, ಸುರೇಶ್, ಮನೋಹರ್, ಕಿಟ್ಟಣ್ಣ ಮತ್ತು ಸ್ಥಳೀಯ ಮುಖಂಡರುಗಳು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಈ ಈ ದಿನ ಶುಭ ದಿನದಂದು ದೊಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ವ್ಯಾಪ್ತಿಯಲ್ಲಿ ಹದಿಮೂರು ವಾರ್ಡ್ಗಳಿದೆ. ಹದಿಮೂರು ವಾರ್ಡ್ಗಳಲ್ಲಿ ಸೆಂಟ್ರಲ್ ಕೇಂದ್ರ ಸರ್ಕಾರದಿಂದ Jal Jeevan Mission J J M ಒಂಬತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದೆ. ಇವತ್ತು ಗುದ್ಲಿ ಪೂಜೆ ಆಗಿದೆ. ಹಾಗೂ ನಮ್ಮ ಎಮ್ ಎಲ್ ಸಿ ಗೋಪಿನಾಥ್ ರೆಡ್ಡಿಯವರು ಹಾಗೂ ನಮ್ಮ ಹಿರಿಯರು ಹಾಗೂ ನಮ್ಮ ಮೂವತ್ತೆರಡು ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಯಶಸ್ವಿಯಾಗಿದೆ. ಹಾಗೆ ನಮ್ಮ ದೊಮ್ಮಸಂದ್ರದ ಜನತೆಗೆ ನಾನು ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಈ ಟೈಮಲ್ಲಿ. ಯಾಕಂದರೆ ಅವರು ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಏನೋ ಒಂದು ನಿರೀಕ್ಷಣೆಯಿಂದ ಬಂದಿದ್ದಾರೆ. ಅವರಿಗೆ ನಾವು ಅದೇ ರೀತಿಯಲ್ಲಿ ನಮ್ಮ ಸದಸ್ಯರು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲರೂ ಸೇರಿ ನಾವು ಒಳ್ಳೆ ಕಾಂಟ್ರಾಕ್ಟಿಂದ ಒಳ್ಳೆ ಕೆಲಸ ತಗೊತೀವಿ ದೊಮ್ಮಸಂದ್ರಕ್ಕೆ. ಹಾಗೆ ಈ ದೊಮ್ಮಸಂದ್ರದಲ್ಲಿ ಜಲ್ ಜೀವನ್ ಮಿಷನ್ ಏನಿದೆಯೋ ಅದನ್ನು ಸಕ್ಸಸ್ ಮಾಡ್ತೀವಿ. ಸ ಕಾಂಟ್ರಾಕ್ಟವ್ರ ಜೊತೆ ಸಕ್ಸಸ್ ಮಾಡ್ತೀವಿ ನಾವು. ನೀವು ಇಲ್ಲಿ ಬಂದಿರುವಂಥ ಎಲ್ಲ ಮೀಡಿಯಾ ಸೇವೆ ಸಿಬ್ಬಂದಿಗೂ ಹಾಗೂ ಎಲ್ಲ ಜನತೆಗೂ ಅಭಿನಂದನೆಗಳು ಸಲ್ಲಿಸ್ತಾ ಈ ಎರಡೊಂದು ಮಾತುಗಳನ್ನು ಮಾಡ್ತಾ ನಮಸ್ಕಾರ. ಒಳಚರಂಡಿಗೆ ಇನ್ನೂ ಅನುದಾನಗಳು ಯಾವುದು ಬಂದಿಲ್ಲ, ನಾವು ಪ್ರಯತ್ನ ಮಾಡ್ತೀವಿ. ಅದೆಲ್ಲ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟು ಆ ಪ್ರಯತ್ನ ಮಾಡ್ತಾನೇ ಇದ್ದೀವಿ.
ಮಾಡ್ತಾನೆ ಇದ್ದೀವಿ.
ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟು ಅದು ಅನುದಾನ ಕೊಡಬೇಕು. ಅದು ಇನ್ನೂ ಯಾವ್ದು ಸ್ಕೀಮು ಇಲ್ಲ. ಈಗ ಸದ್ಯಕ್ಕೆ ದೊಮ್ಮಸಂದ್ರದಲ್ಲಿ ಅಷ್ಟು ಅಮೌಂಟ್ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಏನಾರು ಅಭಿವೃದ್ಧಿ ಆದಾಗ ನಾವು ಪ್ರಯತ್ನ ಮಾಡೋಣ.
ಅವರು ಈ ದೇಶದ ಪ್ರಧಾನಿಗಳು ಆದಂತಹ ಅವರ ಕನಸಿನ ಯೋಜನೆ ಮನೆ ಮನೆಗೂ ಗಂಗಾ, ಅಂದರೆ ಮನೆ ಮನೆಗೂ ನೀರು ಕೊಡಬೇಕಾದಂತಹ ಯೋಜನೆಯನ್ನು ಈ ದಿನ ನಾವು ದೊಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಗುದ್ದಲಿ ಪೂಜೆಯನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ನಮ್ಮ ಗ್ರಾಮಕ್ಕೆ ಒಂಬತ್ತು ಕೋಟಿ ರೂಪಾಯಿ ಅನುದಾನ ಕೇಂದ್ರ ಸರ್ಕಾರದಿಂದ ಬಂದಿದೆ. ಅದಕ್ಕೆ ನಾವು ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಯೋಜನೆಯನ್ನು ನಾವು ನಮ್ಮ ಗ್ರಾಮದಲ್ಲಿ ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಳ್ತೇವೆ. ಹಾಗೂ ಯಾವ್ಯಾವ ಮನೆಗಳಿಗೆ ನೀರಿಲ್ಲ, ಆಲ್ರೆಡಿ ನಮ್ಮ ಊರಲ್ಲಿ ಎಲ್ಲ ಮನೆಗೂ ನೀರಿದೆ. ಬಟ್ ನಾವು ಇಪ್ಪತ್ನಾಲ್ಕು ಗಂಟೆಗಳು ಸಹ ನಾವು ನೀರು ಕೊಡಬೇಕಾಗಿರ್ತಕ್ಕಂತಹ ಈ ಕನಸಿನ ಯೋಜನೆಯನ್ನು ನಾವು ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಳ್ತೇವೆ ಅಂತ ನಿಮ್ಮ ಮಾಧ್ಯಮ ಬಂಧು ಮಿತ್ರರಲ್ಲಿ ನಾನೆಲ್ಲರಿಗೂ ತಿಳಿಸ್ತಾ ಇದ್ದೇನೆ.
ಇವತ್ತು ದೊಮ್ಮಸಂದ್ರ ಗ್ರಾಮದಲ್ಲಿ ಏನು ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಘರ್ ಘರ್ ಮೇ ಗಂಗಾ ಯೋಜನೆ ಅಡಿಯಲ್ಲಿ ನಮ್ಮೆಲ್ಲರ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಮ್ಮೆಲ್ಲ ಹಿರಿಯರ ನಿರಂತರ ಶ್ರಮದ ಪ್ರಯುಕ್ತ ಒಂಬತ್ತು ಲಕ್ಷ ಒಂಬತ್ತು ಕೋಟಿ ರೂಪಾಯಿ ಅನುದಾನ ನಮಗೆ ಬಂದಿದೆ.
ಎಲ್ಲರಿಗೂ ತಿಂಡಿ ವ್ಯವಸ್ಥೆ ಇದೆ, ಸ್ವೀಟು ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಸುಮಾರು ಮೂವತ್ತೈದು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಈ ಗ್ರಾಮಕ್ಕೆ ಇಷ್ಟು ಅನುದಾನ ಕೇಂದ್ರ ಸರ್ಕಾರದ ಜನಪ್ರಿಯ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿಜಿಯವರು ಕೊಟ್ಟಿರೋದು ನಿಜಕ್ಕೂ ಶ್ಲಾಘನೀಯ. ಅವರಿಗೆ ನಾನು ಇಡೀ ಗ್ರಾಮಸ್ಥರ ಪರವಾಗಿ ಮತ್ತು ಗ್ರಾಮ ಪಂಚಾಯತಿ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೇನೆ. ಹಾಗೆ ಈ ಗ್ರಾಮಕ್ಕೆ ಇದು ಅತ್ಯಂತ ಅವಶ್ಯಕವಾಗಿದ್ದಂಥ ಯೋಜನೆ. ಈಗಾಗಲೇ ನಾವು ಮಾಡ್ತಾ ಇದ್ದೀವಿ, ಮನೆ ಮನೆಗೂ ನಿರಂತರವಾಗಿ ನೀರು ಸಂಪರ್ಕಗಳಿದೆ, ಆದರೆ ಸುಸ್ಥಿತಿಯಲ್ಲಿಲ್ಲ, ತುಂಬ ಹಳೆಯದು ಇವೆಲ್ಲ. ಈಗ ಎಲ್ಲ ಮನೆಗಳಿಗೆ ನಿರಂತರ ಸಂಪರ್ಕ ಕೊಡಲಿಕ್ಕೆ ಇವತ್ತಿಂದ ಕೆಲಸ ಪ್ರಾರಂಭ ಆಗ್ತದೆ. ಇದಕ್ಕೆ ಸಹಕರಿಸಿದಂಥ ನಮ್ಮೆಲ್ಲ ಗ್ರಾಮ ಪಂಚಾಯತಿ ತಂಡಕ್ಕೆ, ನಮ್ಮ ತಾಲೂಕಿನ ಶಾಸಕರಿಗೆ, ನಮ್ಮ ಸಂಸದರಿಗೆ, ನಮ್ಮ ವಿಧಾನ ಪರಿಷತ್ ಸದಸ್ಯರಿಗೆ, ಸರ್ಕಾರದ ಎಲ್ಲ ಅಧಿಕಾರಿಗಳಿಗೆ ಹಾಗೂ ಕೇಂದ್ರ ಸರ್ಕಾರದ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಕೇಂದ್ರ ಸರ್ಕಾರದ ಜಲ್ ಜನ್ ಜ ಮನೆ ಮನೆಗೆ ನೀರು ಸೌಲಭ್ಯ ಸ ಕಲ್ಪಿಸುವ ಹರ್ ಘರ್ ಜಲ್ ಸ್ಕೀಮ್ನ ಸುಮಾರು ಒಂಬತ್ತು ಕೋಟಿ ರೂಪಾಯಿ ನಮ್ಮ ಗ್ರಾಮಕ್ಕೆ ಅನುದಾನ ಬಂದಿತ್ತು. ಈ ಕಾರ್ಯಕ್ರಮದ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನಮ್ಮ ಗ್ರಾಮದ ಎಲ್ಲ ಸಮ ಸಮ್ಮುಖದಲ್ಲಿ ಇವತ್ತು ಮಾಡಿದ್ದೇವೆ. ಈ ಒಂಬತ್ತು ಕೋಟಿ ರೂಪಾಯಿ ಏನು ಅನುದಾನ ಬಂದಿದೆಯೋ ಆ ಅನುದಾನ ನೀಡಿದಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮೆಲ್ಲ ಗ್ರಾಮ ಪಂಚಾಯತಿ ದ ಸದಸ್ಯರು ಮತ್ತು ಸಾರ್ವಜನಿಕರ ಜೊತೆಗೂಡಿ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಸುಮಾರು ಏನು ಒಂದು ಮೂವತ್ತು ಮೂವತ್ತೈದು ಸಾವಿರ ಸಹ ಜನಸಂಖ್ಯೆ ಉಳ್ಳ ದೊಮ್ಮಸಂದ್ರ ಗ್ರಾಮಕ್ಕೆ ತುಂಬ ಅವಶ್ಯಕತೆ ಇತ್ತು. ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಮುಂದಿನ ಕೂಡ ಇದು ಈ ಸೌಲಭ್ಯನ ಜನ ಉಪಯೋಗಿಸ್ಕೊಳ್ತಾರೆ ಅಂತ ಹೇಳ್ತಾ ಏನು ಈ ಅನುದಾನ ಬಂದ ಎಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.